ಹಲೋ ಸ್ವಾಮೀಜಿಗಳೇ ನಮಸ್ತೆ, you plus ಟಿವಿಯಿಂದ.
ನಮಸ್ತೆ ಆಯ್ತು ಆಯ್ತು,
ಇದು ಅದೇ ಭರತ್ ಕುಮ್ಡೇಲು ಅವರಿಗೆ ದಿಗಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡಿದ್ದಕ್ಕೆ ಬೆದರಿಕೆಯ ಸಂದೇಶವೊಂದು ಬಂದಿರುವಂತದ್ದು, ತಾವು ಏನು ಪ್ರತಿಕ್ರಿಯೆ ಕೊಡ್ತೀರಿ ಸ್ವಾಮೀಜಿಗಳೇ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಒಂದು ಏನು ಅಂತಂದ್ರೆ, ಯಾನ ಯಾವನೊಬ್ಬ ಅಂಡೆ ಬಿರ್ಕಿ ಯಾರಿಯ ಹೆಸರಲ್ಲಿ ಆ ಭರತ್ ಕುಮ್ಡೇಲ್ಗೆ ಬೆದರಿಕೆ ಹಾಕಿರ್ಬೋದು.
ಹ್ಮ್ ಹ್ಮ್
ಇದು ಒಂದು ರೀತಿಯ ತಂತ್ರ. ಅವರು ಇಲ್ಲಿವರೆಗೆ ಮಾಡಿದ್ದು ಕೂಡ ಈ ಕೆಲವು ಅಂಡೆ ಬಿರ್ಕಿ ಬ್ಯಾರಿಗಳು ತಂತ್ರವನ್ನೇ ಮಾಡುದು.
ಹ್ಮ್
ಆದ್ರೆ ಅದರ ಬಗ್ಗೆ ಭರತ್ ಕುಮ್ಡೇಲ್ ಭಯಪಟ್ಟು ಕೂರುವ ಹುಡುಗನಲ್ಲವ.
ಹ್ಮ್
ನಾವು ಯಾರು ಬ್ಯಾರಿ ಟ್ರೋಲ್ ನವಾಬ್ ಅಂತ ಯಾರ ಹೆಸರಲ್ಲಿ ಅವರು ಈಗ ಬೆದರಿಕೆ ಕಳಿಸಿದ್ದಾರೆ, ಭರತ್ನ ರಕ್ತ ಭೂಮಿಗೆ ಚೆಲ್ಲಬೇಕು ಅಂತ ಏನು ಆಸೆ ಪಡ್ತಾ ಇದ್ದಾನೆ, ಅವನಿಗೆ ನಾನ್ ನಾವು ಚಾಲೆಂಜ್ ಹಾಕಿ ಹೇಳ್ತೇವೆ, ನೀವು ಭರತ್ನನ್ನ ಟಚ್ ಮಾಡಿ ಸಾಕು ಬಿಡಿ, ಉಳಿದದ್ದು ಮತ್ತಿನ ವಿಷಯ.
ಹ್ಮ್ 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 ಹ್ಮ್
ಏನ್ ಮಾಡಬೇಕು ನಮ್ಗೆ ಗೊತ್ತಿದೆ. ಹಿಂದೂ ಸಮಾಜ ಸದೃಢವಾಗಿದೆ.
ಹ್ಮ್ ಹ್ಮ್
ನೀವು ಈ ಸದೃಢ ವಿಷಯದಲ್ಲಿ ಮೂಗು ತೂರಿಸುವ ಕೆಲಸ ಮಾಡಬೇಡಿ. ಈಗ ನಮಗೆ ನಮ್ಮ ಭರತ್ಗಾಗ್ಲಿ ಅಥವಾ ನಮ್ಮ ಸಂಘಟನೆಗಾಗ್ಲಿ ಅಥವಾ ಹಿಂದೂ ಸಮಾಜಕ್ಕಾಗ್ಲಿ ಕೋಮುಗಲಭೆ ಮಾಡ್ಬೇಕನ್ನುವಂತಹ ಯಾವುದೇ ರೀತಿಯ ಅಜೆಂಡಾ ನಮ್ಮಲ್ಲಿ ಇಲ್ಲ, ಅದು ಅವರಲ್ಲಿ ಉಂಟು.
ಹ್ಮ್ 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 ಹ್ಮ್
ಯಾರೀಗ ನವಾಬ್ ಹೆಸರಲ್ಲಿ ಧಮಕಿ ಹಾಕಿದಾರಲ್ಲ ಅವರಿಗೆ ಉಂಟು ಕೋಮುಗಲಭೆ ಆಗಬೇಕು ಅಂತ ಅವರಿಗೆ ಉಂಟು.
ಹ್ಮ್ ಹ್ಮ್
ಇಲ್ಲದಿದ್ರೆ ಯಾಕೆ ಧಮಕಿ ಹಾಕ್ತಾರೆ? ಈಗ ನೋಡಿ, ದಿಗಂತ್ ಪ್ರಕರಣವನ್ನ ನೀವು ಗಮನಿಸಿದ್ರೆ ಯಾರಿಗೂ ಗೊತ್ತಿಲ್ಲ ಏನಾಗಿದೆ ಅನ್ನೋದು ಗೊತ್ತಿಲ್ಲ.
ಹೌದು ಹ್ಮ್ ನಿಜ, ಸತ್ಯ,
ಈಗ ಅಲ್ಲಿ ಆ ಅಫೀಮು ಗಾಂಜಾ ಸುತ್ತ ಸುತ್ತಾ ಇದ್ದದ್ದು ನಮಗೂ ಗಮನಕ್ಕೆ ಬಂದಿದೆ ಅಂತ ನಾವೇ ಹೇಳಿದ್ದೇವಲ್ಲ, ನಾವೇ ಹೇಳಿದ್ದೇವೆ.
ನಿಜ,
ನಮಗೊಬ್ಬರು ತಾಯಿ ಬಂದು ಹೇಳಿದ್ರು, ನನ್ನ ಮಗಳನ್ನ ಕರ್ಕೊಂಡು ಹೋಗುವಾಗ ಟ್ರಾ ರೈಲ್ವೆ ಟ್ರ್ಯಾಕ್ ಅಲ್ಲಿ ಮೂವರು ಕುಳಿತುಕೊಂಡು ಏನೋ ಮಾತಾಡ್ತಾ ಇದ್ರು, ಅವ್ರು ನಮ್ಮನ್ನ ಅಟ್ಯಾಕ್ ಮಾಡ್ತಾರ ಅಂತ ನೆನೆಸಿದೆವು.
ಹ್ಮ್
ನಾವು ಕೇಳಿದೆವು ಆ ತಾಯಿಗೆ, ಯಾಕೆ ನಿಮ್ಗೆ ಯಾಕೆ ಭಯ ಆಯ್ತು? ಇಲ್ಲ, ಅವರು ಗಾಂಜಾ ಕೈಗಳು ಅಂತ ನೇರ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
ಅಂದ್ರೆ ಈ ಸ್ಥಿತಿ ಇದೆ ಅನ್ನೋದು ಜಗಜ್ಜಾಹಿರ, ಅದು ಪೊಲೀಸ್ ಇಲಾಖೆಗೂ ಗೊತ್ತಿದೆ.
ಹೌದು.
ಈಗ ದಿಗಂತ್ ಪ್ರಕರಣ ಭೇದಿಸಿದ್ದಾರೆ ಪೊಲೀಸರು ಅಂತ ಹೇಳಿದ್ರು, ಅದು ತಪ್ಪೇ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಂದು ಮಾಲಿನವರು ಅವನ ಮೇಲೆ ಅನುಮಾನ ಬಂದು ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದ್ದಾರೆ. ನಿಜವಾಗಿ ಅವನು ಭಯದಿಂದ ಹೋಗಿದ್ದಾನೆ ಅನ್ನೋದು ಕನ್ಫರ್ಮ್ ಆಯ್ತು.
ಸತ್ಯ.
ಈಗ ಅದು ಗೊತ್ತಿದ್ರೆ ನಾವು ಕೂಡ ಅದೇ ವಿಷಯದಲ್ಲಿ ವಿಷಯವನ್ನ ಮಂಡನೆ ಮಾಡುವುದಿಲ್ವಾ?
ಹ್ಮ್ ನಿಜ.
ನಮ್ಮ ಆಶೆ ಏನು, ದಿಗಂತ್ ಜೀವಂತ ಬರಬೇಕು, ಅವನೇನು ಆಗದೆ ಒಳ್ಳೆ ರೀತಿಯಲ್ಲಿ ದಿಗಂತ್ ಮನೆ ಸೇರಬೇಕು, ಅದು ಮನೆಯವರ ಕಾಳಜಿ.
ನಿಜ.
ಈಗ ಸಂಘಟನೆ ಅದರ ಬೆನ್ನ ಹಿಂದೆ ನಿಂತು ಭರತ್ ಕುಮಟೇಲ್ನಂತಹ ಯುವಕರು ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅದು ಸಮಾಜದ ಕಾಳಜಿ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಇವರು ಕಲ್ಲು ಹುಡುಕುವುದು ಬೇಡ, ಮೊಸರಲ್ಲಿ ಕಲ್ಲು ಹುಡುಕುವುದು ಬೇಡ. ಬ್ಯಾರಿಗಳಿರ್ಲಿ ಯಾರೇ ಇರ್ಲಿ, ಯಾವನೋ ಒಬ್ಬ ಅಂಡೆ ಪಿರ್ಕಿ ಬ್ಯಾರಿ ಮಾತಾಡ್ತಾನೆ ಅಂತ ಹೇಳಿ ನಾವೇನು ಭಯದಲ್ಲಿ ಕೂರುವವರಲ್ಲ.
ಹ್ಮ್ ಹ್ಮ್
ಅವರ ತಲೆಗೆ ಬಂದಿದೆ ನಮ್ಮನ್ನ ಸಲಹುವವರು ಇದ್ದಾರೆ ಈಗ ಅಂತ.
ಹ್ಮ್
ಅದಕ್ಕೆಲ್ಲ ನಾವು ತಲೆಗೆಡಿಸಿಕೊಳ್ಳುವವರೇ ಅಲ್ಲ. ನಮ್ಮ ಸಂಘಟನೆ ಈಗ bajarangadala ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಅಥವಾ ಪರಿವಾರದ ಅನ್ಯಾನ್ಯ ಸಂಘಟನೆಯ ನಾಯಕರಿರ್ಬೋದು, ಅವರೆಲ್ಲರೂ ಕೂಡ ಸಂಘಟನೆಯ ದೃಷ್ಟಿಯಿಂದ ಬಲಿಷ್ಠರು.
ಹ್ಮ್ ಹ್ಮ್ ಎಸ್
ಅವರನ್ನ ಟಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಸಂಘಟನೆ ಆ ರೀತಿಯಲ್ಲಿ ಬೆಳೆದಿದೆ.
ಹೌದು.
ಹಾಗಿರುವಾಗ.
ಇರುವುದರಿಂದ ಯಾರೋ ಹಗಲ್ ಕಾಣ್ ಕನಸು ಕಾಣ್ತಾ ಇದ್ದಾರೆ.
ಹ್ಮ್. ಹ್ಮ್.
ಹಗಲ್ ಕಾಣ ಕನಸು ಕಾಣುವವನಿಗೆ ನಾವು ಇಷ್ಟೇ ಹೇಳ್ತಾ ಇದ್ದೇವೆ, ನಿನ್ನ ಮನೆಯನ್ನ ನೀನು ಚಂದದಿಂದ ನೋಡು, ನಿನಗೆ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರಾದ್ರೂ ಸಂಕಷ್ಟದಲ್ಲಿದ್ರೆ ಅವರಿಗೆ ಸಹಾಯ ಮಾಡಿ ಆ ಮನೆಯನ್ನ ಚಂದವಾಗಿ ನೋಡು ಅಂತ ಹೇಳಿ ನಾವು ಅವರಿಗೆ ನೇರ ಮಾತನ್ನು ಹೇಳಿಕೆ ಇಚ್ಛೆ ಪಡ್ತೇವೆ.
ಹ್ಮ್. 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 ಓಕೆ. ಓಕೆ.
ಯಾವುದೇ ಕಾರಣಕ್ಕೂ ಭರತ್ ಕುಮ್ಡೇಲನ್ನ ಯಾರಾದ್ರೂ ಒಬ್ಬ ಟಚ್ ಮಾಡಿದ್ರೆ ಅದರ ಪರಿಸ್ಥಿತಿಯೇ ಬದ ಏನಾಗ್ತದೆ ಅನ್ನೋದನ್ನು ಊಹಿಸ್ಲಿಕ್ಕೆ ಅಸಾಧ್ಯ.
ಹ್ಮ್. ಹ್ಮ್.
ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಭರತ್ ಕುಮ್ಡೇಲ್ ಒಬ್ಬ ಹುಡುಗ ಅಲ್ಲ, ಅವ ಲಕ್ಷೋಪಲಕ್ಷ ಜನಗಳ ಒಬ್ಬ
ಓ ಹ್ಮ್ ನಾಯಕ. ಹ್ಮ್.
ನಾಯಕ.
ಹ್ಮ್.
ಹಾಗಿರುವುದ್ರಿಂದ ಅಂತವರ ಬಗ್ಗೆ ಕ್ಷುಲ್ಲಕ ಮಾತಾಡುವುದನ್ನ ಬಿಡಬೇಕು.
ಹ್ಮ್.
ಈ ಅಂಡೆ ಬೆರಿಕೆ ಬಿಹಾರಿಗಳು ಟ್ರೋಲ್ ಮಾಡಬೇಕು.
ಹ್ಮ್ ಎಸ್.
ಟ್ರೋಲ್ ಯಾರನ್ನ ಮಾಡಬೇಕು ಎನ್ನುವುದ್ರ ಬಗ್ಗೆ ಅವರಿಗೆ ಅರಿವಿರಬೇಕು.
ಹ್ಮ್ ಈಗ ಪ್ರಮುಖವಾಗಿ ಆರಂಭದಲ್ಲಿ ದಿಗಂತ್ ಹೇಳಿರುವಂತದ್ದು ಏನು ಅಂತ ಹೇಳಿದ್ರೆ, ನಾನಾಗಿ ಹೋಗಿಲ್ಲ, ನನ್ನನ್ನು ಯಾರೋ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಕೊಂಡು.
ಹಾ,
ಈಗ ಇಂತಹ ಒಂದು ಬೆದರಿಕೆಯ ಸಂದೇಶ ಬರ್ತಾ ಇರೋದ್ರಿಂದ ಭರತ್ ಕುಮ್ಡೇಲು ಅವರಿಗೆ ಈ ಒಂದು ಪ್ರಕರಣದ ಹಿಂದೆ ಯಾರೋ ಇದ್ದಾರೆ ಅನ್ನುವಂತ ಸಂಶಯ ಮೂಡ್ ಮೂಡುತ್ತೆ ಅಲ್ವಾ ಸ್ವಾಮೀಜಿಗಳೇ?
ಈಗ ಪ್ರಶ್ನೆ ಇರುವಂತದ್ದು ಪೊಲೀಸ್ ಇಲಾಖೆ ಅದನ್ನ ಸರಿಯಾಗಿ ಭೇದಿಸ್ತದೆ ಅನ್ನುವ ಭಾವನೆ ಇದೆ ನಮಗೆ. ಅದರ ತನಿಖೆ ಪೂರ್ಣ ಆಗಿಲ್ಲ.
ಹ್ಮ್. ಹ್ಮ್.
ಆದ್ರೆ ಆ ಅಲ್ಲಿ ಎಸ್ ಪಿ ಅವರು ಒಂದು ಮಾತು ಹೇಳ್ತಾರೆ.
ಹ್ಮ್.
ಇವತ್ತಿನ ನಾವು ಮಾಧ್ಯಮಗಳನ್ನ ಗಮನಿಸಿದಾಗ ಯಾರು ಈ ಪ್ರಶ್ನೆಯನ್ನ ಮಾಡಿದ್ದಾರೆ ಅಂದ್ರೆ ಹೇಳಿದ್ದಾರಲ್ಲ, ಅಲ್ಲಿ ಗಾಂಜಾ ವ್ಯಸನ ಇತ್ಯಾದಿಗಳಿದ್ದಾವೆ, ಯಾವುದೋ ಇದಕ್ಕೆ ಅವನು ಬಲಿಯಾಗಿರ್ಬೇಕು ಅನ್ನುವ ಊಹನಾತ್ಮಕ ಮಾತುಗಳನ್ನ ಹೇಳಿದಾಗ, ಯಾವುದೋ ಪ್ರಶ್ನೆಯನ್ನ ಪತ್ರಕರ್ತ ಮಾಧ್ಯಮದ ಬಂಧುಗಳು ಕೇಳಿದಾಗ ಅದು ಯಾರು ಹೇಳಿದ್ದಾರೆ ಅವರಿಗೆ ಕೇಳಿ ಅಂತ ಎಸ್ ಪಿ ಅವರು ಹೇಳ್ತಾರೆ.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹಾ.
ಸನ್ಮಾನ್ಯ ಎಸ್ ಪಿ ಅವರು ಇದನ್ನ ಗಮನಿಸಬೇಕು, ಇದು ಬಹಳ ಸೂಕ್ಷ್ಮ ವಿಷಯ. ಎಸ್ ಪಿ ಅವರು ಮಾತಾಡುವಾಗ ಅವರು ಆ ತರ ಮಾತಾಡಿದ್ದಾರೆ, ಆದ್ರೆ ಯಾರಿಗೂ ಈ ವಿಷಯ ಗಮನಕ್ಕಿರುವುದಿಲ್ಲ ನೋಡಿ.
ಹಾ. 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 ಹ್ಮ್.
ಈಗ ಅಲ್ಲಿ ನಡೆದಂತಹ ಹತ್ತು ಹಲವು ಘಟನೆಗಳನ್ನ ಮೇಲ್ನೋಟಕ್ಕೆ ಗಮನಿಸಿಕೊಂಡು ನಾಯಕರು ಮಾತಾಡ್ತಾರೆ.
ಹ್ಮ್.
ಎಸ್ ಪಿ ಅವರು ಅದನ್ನ ಊಹನಾತ್ಮಕವಾಗಿ ಎಸ್ ಪಿ ಅವರು ಮಾತಾಡಬಾರ್ದು, ಅದನ್ನ ತುಂಬಾ ಜಾಗರೂಕತೆಯಿಂದ ಅವರು ಮಾತಾಡಬೇಕು. ಅವರು ಎಸ್ ಪಿ ಇದ್ದಾರೆ, ನಮ್ಮನ್ನೆಲ್ಲ ಪ್ರತಿನಿಧಿಸುವವರಿದ್ದಾರೆ ನೋಡಿ.
ಹೌದು. ಹ್ಮ್.
ಇಂತಹ ಮಾತುಗಳು ಈ ಪುಂಡ ಪೋಖರಿಗಳಿಗೆ ಅನುಕೂಲ ಆಗ್ತದೆ ನೋಡಿ.
ನಿಜ.
ಈಗ ಬ್ಯಾರಿ ಟ್ರೋಲ್ ನಲ್ಲಿ ಈ ತರ ಟ್ರೋಲ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಎಸ್ ಪಿ ಅವರ ಮಾತು ಕೂಡ ಅವರಿಗೆ ಕುಮ್ಮಕ್ಕಾಗಿರಬಹುದು.
ಹ್ಮ್. ನಿಜ.
ಅಂದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ತಗೊ ತಗೊಂಡಿದ್ದಿರಬಹುದು. ಆ ತರ ಈಗ ಊಹನಾತ್ಮಕವಾದ ವಿಷಯಗಳಲ್ಲಿ ನಾವುಗಳು ಮಾತಾಡುವಾಗ ಇಂತಹ ಪ್ರಶ್ನೆಗಳು ಕಾದು ಹೋಗತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅಲ್ಲಿ ಯಾರೋ ಎತ್ತಾಕೊಂಡು ಹೋಗಿರ್ಬೋದು, ಮತ್ತವನ ಮೆಟ್ಟಿನಲ್ಲಿ ರಕ್ತದ ಕಲೆ ಇತ್ತು, ಇದನ್ನೆಲ್ಲ ಹೇಗೆ ಗಮನಿಸಬೇಕು?
ಹ್ಮ್. ಹ್ಮ್.
ಇದರ ಹಿಂದೆ ಯಾರಿದ್ದಾರೆ ಎನ್ನುವುದನ್ನ ಪತ್ತೆ ಹಚ್ಚುವುದು ಯಾರ ಕೆಲಸ? ಪೊಲೀಸ್ ಇಲಾಖೆಯ ಕೆಲಸ.
ಹೌದು.
ಅವರ ಇದರ ಹಿಂದೆ ಯಾರಿದ್ದಾರೆ ಎನ್ನುವುದರ ಬಗ್ಗೆ ನಮಗೂ ಗುಮಾನಿ ಇರುವಾಗ ಸಮಾಜಕ್ಕೆ ಅವರು ವ್ಯಕ್ತಪಡಿಸಬೇಕು, ಅದನ್ನ ತಿಳಿಯಪಡಿಸಬೇಕು.
ಹ್ಮ್ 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 ಹೌದು.
ಅದು ಪೊಲೀಸ್ ಇಲಾಖೆಯ ಕೆಲಸ. ಆದ್ರೆ ಯಾವುದೋ ವ್ಯವಸ್ಥೆಯ ಒಳಗೆ ಬಲಿಯಾಗಿ ಮಾತಾಡಬಾರ್ದು, ಅದು ಇನ್ನೊಬ್ಬರಿಗೆ ಆಹಾರ ಆಗತ್ತೆ, ಈ ಪುಂಡು ಪೋಖರಿಗಳಿಗೆ ಅದು ಅನುಕೂಲ ಆಗತ್ತೆ ಆ ಮಾತುಗಳು.
ಹ್ಮ್ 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 ಹ್ಮ್
ಈಗ ನಮಗೂ ಏನ್ ಸಂಶಯ ಇರೋದು, ಈಗಲೂ ನಮ್ಗೆ ಸಂಶಯ ಇದೆ ಆ ವಿಷಯದಲ್ಲಿ. ಏನು ಯಾರೋ ಅವನನ್ನ ಕರ್ಕೊಂಡು ಹೋಗಿರುವುದು ಅಂತ ಅವ ಮೊದಲಿಗೆ ಹೇಳಿದ್ನಲ್ಲ, ಆಮೇಲೆ ಅವನನ್ನ ಏನು ಆಹಾರ ಕೊಟ್ಟು ಅವನಿಗೆ ನೀರು ಕೊಟ್ಟು ಮಾತಾಡುವಾಗ ಇಲ್ಲ ಅದು ಹಾಗಲ್ಲ ಹೀಗನ್ನಂತೆ.
ಹೌದು. ಹ್ಮ್
ಹಾಗಿದ್ರೆ ನಾವು ಯಾವುದನ್ನು ನಂಬಬೇಕು?
ನಿಜ. ಒಂದೊಂದು ರೀತಿಯ ಹೇಳಿಕೆ.
ಮೊದಲಿದ್ದು ನಂಬೇಕಾ, ಎರಡನೇದು ನಂಬೇಕಾ?
ಹ್ಮ್
ಅಲ್ವೇ? ನಮಗೂ ಈಗ ಸಂಶಯ ಬಂತಲ್ಲ.
ಹೌದು.
ಅವ ಮೊದಲಿಗೆ ತಾಯಿಗೆ ಏನು ಹೇಳಿದ್ದಾನೆ ಫೋನ್ ಮಾಡುವಾಗ, ಈ ಮಲ್ಲಲ್ಲಿ ಸಿಕ್ಕಿದ, udupi ಯ ಡಿಮಾರ್ಟ್ ಮಲ್ಲಲ್ಲಿ ಸಿಕ್ಕಿದ, ಅಲ್ಲಿಂದ ತಾಯಿಗೆ ಅವನು ಫೋನ್ ಮಾಡಿದ.
ನಿಜ. ಹೌದು.
ಫೋನ್ ಮಾಡುವಾಗ ಹೇಳಿದವ, ಅಮ್ಮ ನಾನೊಬ್ಬನೇ ಬಂದದ್ದಲ್ಲ, ನನ್ನನ್ನ ಮೂವರು ಎತ್ತಾಕೊಂಡು ಬಂದಿದ್ದಾರೆ ಅಂತ ಹೇಳಿದ ಅಲ್ವಾ?
ಹ್ಮ್ ಹ್ಮ್ ಹೌದು.
ಆಯ್ತು, ಪೊಲೀಸರು ತನಿಖೆ ಮಾಡಿದಾಗ ಅದೇ ಮಾತನ್ನ ಅವರಿಗೆ ಹೇಳಿದ.
ಹ್ಮ್ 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 ಹ್ಮ್
ಅಂತ ಅವ್ರೇನು ಹೇಳಿದ್ರು, ಇಲ್ಲ ಇದೇನೋ ಇದರಲ್ಲಿ ಇದೆ ಅಂತ ಹೇಳಿ ಅವನು ಬಳಲಿದ್ದಾನಂತೆ. ಆವಾಗ ಅವನಿಗೆ ಬಿಸ್ಕಿಟ್ಟು ನೀರು ಫುಡ್ ಎಲ್ಲ ಕೊಟ್ಟ ಮೇಲೆ ತನಿಖೆ ಮಾಡಿದಾಗ ಇಲ್ಲ ಅದು ಹಾಗಲ್ಲ, ನಾನು ಹೆದರಿ ಹೋಗಿದ್ದು ಅಂದನಂತವ.
ಹ್ಮ್ ಹ್ಮ್
ಹಾಗಿದ್ರೆ ಈಗ ಪೊಲೀಸರ ತನಿಖೆಯ ವಿಷಯವನ್ನ ನಂಬೇಕಾ ಅಲ್ಲ ದಿಗಂತ್ ಹೇಳಿದ್ದು ನಂಬೇಕಾ? ಯಾವುದನ್ನು ನಾವು ನಂಬೇಕು
ಅಂದ್ರೆ ಎಲ್ಲಾ ತನಿಖೆಗಳು ಹೇಳಿರುವಂತದ್ದು ಸಂಶಯವನ್ನ ಮೂಡಿಸುವಂತ ವಿಚಾರಗಳಿವೆಲ್ಲ.
ಅಲ್ವೇ? ಸಾಮಾನ್ಯವಾಗಿ ಈ ವಿಷಯಗಳಲ್ಲಿ ಸಂಶಯ ಬರುವುದು ಸಹಜವೇ ಅಲ್ವಾ?
ನಿಜ.
ಅದಕ್ಕೆ ಈಗ ಈಗ ಯಾರೋ ಒಬ್ಬ ಅಂಡೆ ಪೆಕ್ಕಿ ಬ್ಯಾರಿ ಟ್ರೋಲ್ ಮಾಡ್ತಾನೆ ಅಂತಲ್ಲ ಆದ್ರೆ ಅವನನ್ನೇ ಎತ್ತಾಕೊಂಡು ಒಳಗಾಕ್ಲಿ ಈ ಪೊಲೀಸ್ ಇಲಾಖೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾರು ಭರತ್ ಕುಮ್ಡೇಲ್ಗೆ ಧಮಕಿ ಹಾಕಿದಾನಲ್ಲ, ಆ troll Byari troll page, Nawab troll page ಉಂಟಲ್ಲ, ಅದೇ ಅದ್ರ ಅಡ್ಮಿನ್ನನ್ನ ಯಾರು ಸುಮೋಟೋ ಕೇಸ್ ದಾಖಲು ಮಾಡಿ ಒಳಗಾಕ್ಲಿ, ಅದು ತಾಕತ್ತು ಪೊಲೀಸರದ್ದು.
ಹೌದು. ಹ್ಮ್ ಹ್ಮ್
ನಾನು ಎಸ್ ಪಿ ಅನ್ನ ಪ್ರಶಂಸಿಸ್ತೇನೆ ಅದಕ್ಕೆ, ಯತೀಶ್ರನ್ನ.
ಹ್ಮ್ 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 ಹ್ಮ್
ಎಸ್ ಪಿ ಅವರು ಆ ಕೆಲಸ ಮಾಡಿ ತೋರಿಸ್ಲಿ ಸಮಾಜಕ್ಕೆ, ಅವರನ್ನ ಪ್ರಶಂಸಿಸುವ, ನಾವು ಅವರನ್ನ ಹಾರ ತುರಾಯಿ ಹಾಕಿ ಅವರನ್ನ ಮೇನೆಯಲ್ಲಿ ಕೂರಿಸುವ, ಜಗತ್ತಿಗೆ ಒಂದು ಸಂದೇಶ ಹೋಗ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಇಂಥ ಕೆಲಸ ಇಲಾಖೆಯಿಂದ ಆಗಬೇಕು.
ಎಸ್ ಖಂಡಿತ.
ಯಾಕವ ಒಬ್ಬ ಟ್ರೋಲ್ ಟ್ರೋಲ್ ಪೇಜಿನವ ಯಾಕೆ ಅವನ ಎಲ್ಲಿವರೆಗೆ ಅಂದ್ರೆ ಆ ಕುಮ್ಡೇಲ್ನ ರಕ್ತ ಭೂಮಿಗೆ ಚೆಲ್ಲಬೇಕು ಅಂತ ಕೇಳ್ತಾನಲ್ಲ ಅಂಡೆ ಬೆಕ್ಕಿ, ಇವನಿಗೆ ಅಣ್ಣ ತಮ್ಮ ಇದ್ರೆ ಇವ ಕೇಳ್ತಾನ ಅಂತ ಮಾತನ್ನ?
ಹ್ಮ್ ಹ್ಮ್ ಹ್ಮ್
ಇವರು ಶಾಂತಿ ಬಯಸುವವರ?
ಎಸ್
ಅದನ್ನ ಎಸ್ ಪಿ ಅವರು ಗಮನಿಸಬೇಕಲ್ಲ ಸ್ಟೇಟ್ಮೆಂಟ್ ಅನ್ನ.
ಹ್ಮ್
ಅದಕ್ಕೆ ನಾವು ಭರತ್ ಕುಮ್ಡೇಲ್ ಹೆಸರಲ್ಲಿ ಕಂಪ್ಲೇಂಟ್ ದರ್ಜು ಮಾಡಬೇಕು.
ಹ್ಮ್
ಕಂಪ್ಲೇಂಟ್ ದರ್ಜು ಮಾಡಿದ ಮೇಲೆ ಅವರು ಮೀನಾಮೇಷ ಎಣಿಸ್ತಾರೆ. ಇದೆಲ್ಲ ಯಾಕೆ?
ಹ್ಮ್ ಹ್ಮ್
ಎಸ್ ಪಿ ಅವರಿಗೆ ನೇರ U plus ಟಿವಿಯ ಮೂಲಕ ನಾವು ಆಗ್ರಹ ಮಾಡ್ತೇವೆ, ಸುಮೋಟೋ ಕೇಸ್ ದಾಖಲು ಮಾಡಿ ಯಾರು ಬೆದರಿಕೆ ಹಾಕಿದ್ದಾರೆ ಅವನನ್ನು ಒಳಗೆ ತಂದು ಕೂರಿಸಿ ನೋಡೋಣ, ಧೈರ್ಯ ನೋಡೋಣ, ಯಾರು ಫೋನ್ ಬರುತ್ತೆ ನೋಡೋಣ.
ಹ್ಮ್ ಎಸ್ ಹೌದು.
ಅದಕ್ಕೆ
ಎಸ್ ಎಸ್ ಖಂಡಿತ ಖಂಡಿತ ಸ್ವಾಮೀಜಿಗಳೇ.
ಈ ಕೆಲಸಗಳಾಗಬೇಕು, ಆವಾಗ ಸಮಾಜಕ್ಕೆ ಧೈರ್ಯ ಬರ್ತದೆ.
ಹ್ಮ್
ಇಲ್ಲದಿದ್ರೆ ಈಗ ಭರತ್ ಕುಮ್ಡೇಲ್ನ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸುವ ಪ್ರಯತ್ನ ಇದು.
ಹ್ಮ್ ಹ್ಮ್ ಹೌದು.
ಇದಕ್ಕೆ ಹಿಂದೂ ಸಮಾಜ ಯಾವತ್ತೂ ಆಸ್ಪದ ಕೊಡೋದಿಲ್ಲ.
ಓಕೆ.
ನಮ್ಮಲ್ಲೂ ಬಲಿಷ್ಠ ನಾಯಕರಿದ್ದಾರೆ.
ಹ್ಮ್. ಹ್ಮ್.
ಒಂದು ವೇಳೆ ಭರತನನ್ನ ಟಚ್ ಮಾಡಿದ್ರೆ ಸರಿಯಾಗಿ ಹಿಂದೂ ಸಮಾಜ ಉತ್ತರ ಕೊಡ್ತದೆ.
ಹ್ಮ್. ಹ್ಮ್. ಎಸ್, ಖಂಡಿತ ಖಂಡಿತ ಸ್ವಾಮೀಜಿಗಳೇ, ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.
ಆಯ್ತು, ಆಯ್ತು, ನಮಸ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.